ಸರ್ ನಮಸ್ಕಾರ.
ನಮಸ್ತೆ ಸರ್.
ಯಾವ ಊರು?
ಚಳ್ಳಕೆರೆ ಹತ್ರ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ತಾವು ಬಂದು ಹೋಗಿ?
ಹಾಂ ಸರ್. ಒಂದು ತಿಂಗಳ ಮೇಲೆ ಹತ್ತು ದಿವಸ ಆಯಿತು ಸರ್.
ಒಂದು ತಿಂಗಳ ಮೇಲೆ ಹತ್ತು ದಿವಸ.
ಹತ್ತು ದಿವಸ.
ಏನು ತೊಂದರೆ ಬಂದಿದ್ರಿ?
ಸರ್, ಇಲ್ಲಿಗೆ ಬಂದಮೇಲೆ ಸರ್ ಗ್ಯಾಸ್ಟ್ರಿಕ್ ಅಂತ ಗೊತ್ತಾಗಿದೆ.
ಗ್ಯಾಸ್ಟ್ರಿಕ್ ಅಂದರೆ ಏನೇನು ಸಮಸ್ಯೆ ಆಗ್ತಿತ್ತು?
ತಲೆ ಭಾರ, ಮೂಗು ಕಟ್ಕೊಳ್ಳೋದು, ಮತ್ತು ಚೆಸ್ಟು ಪೈನ್ ಆಗೋದು, ಎದೆ ನೋವು ಬರೋದು, ಹೊಟ್ಟೆ ಉಬ್ಬರ, ಹುಳಿ ತೇಗು, ಗಾಬರಿ.
ತಲೆ ತಲೆಭಾರ, ಮೂಗು ಕಟ್ಕೊಳ್ಳೋದು, ಎದೆ ನೋವು, ಎದೆ ಭಾರ, ಹೊಟ್ಟೆ ಉಬ್ಬರ, ಉಳಿದೇಗು, ಗಾಬರಿ ಗಾಬರಿ, ತಲೆನೋವು, ಆಮೇಲೆ ಏನು ಉತ್ಸಾಹ ಇಲ್ದಂಗೆ ಆಗೋದು,
ಹ್ಞೂ ಸರ್. ಏನಿಲ್ಲ, ಕೆಲಸ ಮಾಡೋಕೆ ಆಗ್ತಿರಲಿಲ್ಲ ಸರ್.
ಸಿಟ್ಟು ಬೇಗ ಬರೋದು, ಭುಜ ನೋವು, ಸೊಂಟ ನೋವು, ಯಾವಾಗೂ ಸುಸ್ತು.
ಹಾಂ ಸರ್. ಭುಜ ನೋವೆಲ್ಲ ಫುಲ್ಲು, ಗಾಬರಿ ಆಗ್ತಿತ್ತು ಸರ್. ಸುಸ್ತು ಸರ್.
ಎಲ್ಲ ಟೆಸ್ಟ್ ಮಾಡಿಸಿದ್ರೆ ಊರಾಗೆ?
ಎಲ್ಲ ಥರನೂ ಟೆಸ್ಟ್ ಮಾಡಿಸಿದೆ.
ಇ ಸಿ ಜಿ ಮಾಡಿಸಿದ್ರಿ,
E C G, M R I, C T scanning, echo, ಮತ್ತು ಎಂಡೋಸ್ಕೋಪಿ ಎಲ್ಲ ಮಾಡಿಸಿದ್ದೆ.
echo, C T scan, ಎಲ್ಲ ಟೆಸ್ಟು ನ ಎಂಡೋಸ್ಕೋಪಿ ಎಲ್ಲ ನಾರ್ಮಲ್ಲು, ಎಲ್ಲ ಟ್ರೀಟ್ಮೆಂಟು ತಗೊಂಡ್ರಿ.
ಎಲ್ಲ ನಾರ್ಮಲ್, ಎಲ್ಲ ಟ್ರೀಟ್ಮೆಂಟು ತೊಗೊಂಡಾಯ್ತು ಸರ್.
ಆರಾಮಾಗಿತ್ತಾ?
ಇಲ್ಲ ಸರ್, ಆರಾಮ.
ಆರಾಮಾಗಲಿಲ್ಲ. ಆಮೇಲೆ ನಮ್ಮಲ್ಲಿ ಬಂದ್ರಿ.
ಹಾಂ ಸರ್.
ಈಗ ಹೇಗಿದ್ದೀರಿ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ?
ಸರ್, ಬಾಣಂತಿ ಟೈಮಲ್ಲಿ ತಾಯಿ ಮಗುವಿಗೆ ಯಾವ ರೀತಿ ಪೋಷಣೆ ಮಾಡ್ತಾರೋ ಅದೇ ರೀತಿ ನಮ್ಮ ಆಯುರ್ವೇದನ ಪಥ್ಯ ಥರ ಫಾಲೋ ಮಾಡಿದ್ರೆ ಈ ದೇಹ ಮತ್ತೆ ಪುನರ್ಜನ್ಮ ಪಡೆಯುವುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ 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 ವೆರಿ ಗುಡ್. ಕರೆಕ್ಟ್ ಪಥ್ಯ ಫಾಲೋ ಮಾಡಿದಿರಿ ನೀವು ನಾನು ಹೇಳ್ದಂಗೆ.
ಹಾಂ ಸರ್.
ಈಗ ಬೆಟ್ರಾ?
ಹಾಂ, ಬೆಟರ್ ಸರ್.
ಎಷ್ಟು? Ninety ninety five percent,
ಒಂದು eighty percent.
eighty percent ಅಂತೂ ಬೆಟ್ರು. ಆಗ ಈಗ ಈಗ ಹೇಳಿದ್ರಲ್ಲ, ಆ ಲಕ್ಷಣಗಳು ಯಾವುದೂ ಇಲ್ಲ.
ಯಾವುದೂ ಇಲ್ಲ ಸರ್, ಆರಾಮಾಗಿದ್ದೀನಿ ಸರ್.
ನಿಜ ಹೇಳ್ತಿದ್ದೀರಿ? ನಿಜ ಹೇಳ್ತಿದ್ದೀರಿ?
ನಿಜನೇ ಸರ್.
ಎಲ್ಲ ಕೆಲಸ ಮಾಡ್ತಿದ್ದೀರಿ ಈಗ?
ಎಲ್ಲ ಕೆಲಸ.
ಮುಂಚೆ ಕೆಲಸ ಮಾಡ್ತಿರ್ಲಿಲ್ಲ, ಎದ್ದು ಹೊರಡಕ್ಕೂ ಆಗ್ತಿರ್ಲಿಲ್ಲ, ಸುಮ್ಮನೆ ಕೂತಿದ್ರು ಸುಸ್ತು.
ಮುಂಚೆ ಆಗ್ತಾ ಇರಲಿಲ್ಲ ಸರ್, ಆಗ್ತಾ ಇರಲಿಲ್ಲ. ಸುಸ್ತು ಸುಸ್ತು ಸುಸ್ತು, ಬರೀ ನಿದ್ದೆ ಮಾಡು ಅಷ್ಟೇ.
ಕರೆಕ್ಟ್ ಅಲ್ಲ? ಬರೀ ನಿದ್ದೆ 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 ಅಲ್ವಾ?
ಹಾಂ ಸರ್.
ಆಲಸ್ಯ.
ಹೌದು ಸರ್.
ಈಗ ಆರಾಮಿದ್ದೀರಿ. ನಿಜ ಹೇಳ್ತಿದ್ದೀರಾ?
ಆರಾಮ, ನಿಜನೇ ಸರ್.
ಡಾಕ್ಟ್ರು ಏನಾರು ಲಂಚ ಕೊಟ್ಟಿದ್ದಾರ ಹೇಳಿಸ್ತಾ ಇದಾರ?
ಸರ್, ಪ್ರತ್ಯಕ್ಷ ಕಂಡವ್ರು ಪ್ರಮಾಣಿಸಿ ನೋಡು ಅಂತ ದೊಡ್ಡವ್ರು ಹೇಳಿದ್ರು.
ಸತ್ಯ.
ಅವಶ್ಯಕತೆ ಇದ್ದವ್ರು ಬಂದು ಪ್ರಮಾಣಿಸಿ ನೋಡ್ತಾರೆ. ನನಗೆ ಅವಶ್ಯಕತೆ ಇತ್ತು, ಬಂದಿದ್ದೀನಿ ಅಷ್ಟೇ ಸರ್.
ಆರಾಮಾಗಿದ್ದೀರಿ.
ಫುಲ್ ಆರಾಮಾಗಿದ್ದೀನಿ ಸರ್.
ಹಾಗಾಗಿ ನಿಮ್ಮ ಸಿಸ್ಟರ್ಗೆ ಕರ್ಕೊಂಬಂದ್ರಿ.
ಹೌದು ಸರ್.
ಹಾಂ, ಅವರಿಗೆ ಮೂಲವ್ಯಾಧಿ.
ಮೂಲವ್ಯಾಧಿ.
ಓಕೆ, ಅದಕ್ಕೂ ಟ್ರೀಟ್ಮೆಂಟ್ ಇದೆ.
ಹಾಂ ಸರ್.
ಒಟ್ಟು ನಿಮಗಂತೂ ಖುಷಿ ಇದೆಯಲ್ಲ?
ಖುಷಿ ಇದೆ sir.
Okay, thank you very much. ಒಳ್ಳೆಯದಾಗಲಿ.